ನಮಸ್ತೆ, Ranjini YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯೂಟ್ಯೂಬಲ್ಲಿ ಕ್ಲಿಪ್ ಅನ್ನೋ ಒಂದು ಆಪ್ಷನ್ ಇದೆಯಲ್ಲ, ಸೊ ಆ ಕ್ಲಿಪ್ಪಿಂದ ಏನು ಯೂಸ್ ಆಗುತ್ತೆ ಮತ್ತು ಆ ಕ್ಲಿಪ್ನ ನಮ್ಮ ವಿಡಿಯೋದಲ್ಲಿ ಎನೇಬಲ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಈ ಕ್ಲಿಪ್ ಅಂತ ಏನು ಆಪ್ಷನ್ ಇದೆ, ಇದನ್ನು ಎನೇಬಲ್ ಮಾಡಿದಾಗ ಬೇರೆಯವರು ನಿಮ್ಮ video clipನ, ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಎಜುಕೇಷನಲ್ ವಿಡಿಯೋ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ, ಅದರಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಇರುತ್ತೆ. ಸೊ ಆ video clipನ ಬೇರೆಯವರಿಗೆ ಶೇರ್ ಮಾಡಬೇಕು ಅಂತಂದರೆ ನೀವು ನಿಮ್ಮ ಚಾನಲಲ್ಲಿ ಕ್ಲಿಪ್ ಅನ್ನೋ ಆಪ್ಷನ್ನ ಎನೇಬಲ್ ಮಾಡಿದರೆ ಮಾತ್ರ ಶೇರ್ ಮಾಡೋದಕ್ಕೆ ಆಗೋದು. ಸೊ ಈ ಥರ ಒಂದು ವಿಡಿಯೋ ಕ್ಲಿಪ್ಸ್ನ ಸೇವ್ ಮಾಡ್ಕೊಳೋದಕ್ಕೆ ಅಥವಾ ಬೇರೆಯವರಿಗೆ ಶೇರ್ ಮಾಡೋದಕ್ಕೆ ಈ ಕ್ಲಿಪ್ ಆಪ್ಷನ್ನು ತುಂಬ ಯೂಸ್ಫುಲ್ ಆಗುತ್ತೆ. ಯಾವ ರೀತಿಯಾಗಿ ಕ್ಲಿಪ್ನ ಶೇರ್ ಮಾಡೋದು, ಹಾಗೆ ನಿಮ್ಮ ಚಾನಲಲ್ಲಿ ಯಾವ ರೀತಿಯಾಗಿ ಎನೇಬಲ್ ಮಾಡೋದು ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಕಂಪ್ಲೀಟಾಗಿ ನೋಡಿ. ಸೊ ನೀವೇನಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಯಾವ ರೀತಿಯಾಗಿ ಕ್ಲಿಪ್ ಅನ್ನೋ ಆಪ್ಷನ್ನ ಯೂಸ್ ಮಾಡ್ಕೊಳ್ಳೋದು ಅಂತ. ಬನ್ನಿ ಗಾಯ್ಸ್.
ಮೊದಲಿಗೆ ನಿಮ್ಮ YT studio application open ಮಾಡ್ಕೊಳ್ಳಿ. ನೆಕ್ಸ್ಟು ಮೇಲ್ಗಡೆ ಪ್ರೊಫೈಲ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಈಗ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಕ್ಲಿಪ್ಸ್ ಅಂತ ಕಾಣಿಸ್ತಾ ಇದೆಯಲ್ಲ, ಸೊ ಅದು ಯಾವಾಗಲೂ ಆನ್ ಆಗೇ ಇರುತ್ತೆ. ನೀವು ಅದನ್ನು ಬೇಕಿದ್ದರೆ ಆಫ್ ಮಾಡ್ಕೊಳ್ಬೋದು, ಆನಲ್ಲೇ ಇಡಿ, ಓಕೆನಾ. ಆವಾಗ ಮಾತ್ರ ನಿಮ್ಮ ವಿಡಿಯೋ ಕ್ಲಿಪ್ಸ್ನ ಬೇರೆಯವರು ಸೇವ್ ಮಾಡ್ಕೊಳ್ಳೋದಕ್ಕೆ ಅಥವಾ ಶೇರ್ ಮಾಡೋದಕ್ಕೆ ಆಗೋದು, ಓಕೆನಾ. ಈ ರೀತಿ ಆಫ್ ಮಾಡ್ಬೋದು. ಸೊ ಇದನ್ನು ಆನ್ ಮಾಡೇ ಇಡಬೇಕು, ಓಕೆನಾ. ಇಷ್ಟೇ ವಿಡಿಯೋ ಏನು ಕ್ಲಿಪ್ ಅನ್ನೋ ಆಪ್ಷನ್ನ ಅನೇಬಲ್ ಮಾಡೋದು. ನೆಕ್ಸ್ಟು ಈಗ ಇದು ಅನೇಬಲ್ ಮಾಡಿದಾದಮೇಲೆ ನೀವು ಯೂಟ್ಯೂಬ್ ಅಪ್ಲಿಕೇಶನ್ಗೆ ಬನ್ನಿ. ಇಲ್ಲಿ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಕ್ಲಿಪ್ ಏನಿದೆ ಅದನ್ನು ಶೇರ್ ಮಾಡಿ ತೋರಿಸ್ತೀನಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಫ್ಯಾಮಿಲಿ ಪ್ಯಾಕೇಜ್ ಅಂತ ಇದೆಯಲ್ಲ, ಸೊ ಅದನ್ನು ಆನ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ ಕ್ಲಿಪ್ ಅಂತ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಪ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಯಾವ ರೀತಿ video clipನ ಶೇರ್ ಮಾಡೋದು ಅಂತ. ಸೊ ಕ್ಲಿಪ್ ಮೇಲೆ ಪ್ರೆಸ್ ಮಾಡಿದಾದಮೇಲೆ ಈ ಥರ ಬರುತ್ತೆ. ನೀವಿಲ್ಲಿ ಸೆಲೆಕ್ಟ್ ಮಾಡ್ಬೋದು ಯಾವುದು, ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಎಜುಕೇಷ್ನಲ್ ವೀಡಿಯೋ ಆಗಿದ್ದರೆ ಇಂಪಾರ್ಟೆಂಟ್ ಪಾರ್ಟ್ ಏನಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಲ್ಲಿ ಯಾವುದಾದ್ರೂ ಫನ್ನಿ ಸೀನ್ ಏನಾದರೂ ಇದ್ದರೆ ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಈ ಥರ ಎಲ್ಲಿ ಬೇಕಾದರೂ ವೀಡಿಯೋ ಎಷ್ಟು ಅಂದರೆ ಯಾವ ಜಾಗದಲ್ಲಿ ಬೇಕಿದ್ರೂ ಕೂಡ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. 60 ಸೆಕೆಂಡಷ್ಟು ಸೆಲೆಕ್ಟ್ ಮಾಡ್ಕೊಳ್ಬೋದು. ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ಮೇಲ್ಗಡೆ ಆ್ಯಡ್ ಎ ಟೈಟಲ್ ಅಂತ ಇದೆಯಲ್ಲ, ಸೊ ಅಲ್ಲಿ ಟೈಟಲ್ನ ಆ್ಯಡ್ ಮಾಡಬೇಕಾಗುತ್ತೆ, ಓಕೆನಾ. ಈ ಏನಾದರೂ ಟೈಟಲ್ ಕೊಡ್ಬೋದು ನೀವಿಲ್ಲಿ. ಫಾರ್ ಎಕ್ಸಾಂಪಲ್ ನಾನು ಕಾಮಿಡಿ ಸೀನ್ ಅಂತ ಹೇಳ್ಬಿಟ್ಟು ಟೈಟಲ್ನ ಕೊಡ್ತೀನಿ. ಸೊ ಕಾಮಿಡಿ ಸೀನ್ ಅಂತ ಟೈಟಲ್ನ ಕೊಟ್ಟು ಇಲ್ಲಿ ರೈಟ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ.
ಈಗ ಕೆಳಗಡೆ ನೋಡಿ, ಶೇರ್ ಕ್ಲಿಪ್ ಅಂತ ಬಂದಿದೆ ಆಪ್ಷನ್ನು. ಶೇರ್ ಕ್ಲಿಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಶೇರ್ ಕ್ಲಿಪ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ನಿಮ್ಗೆ ಇಲ್ಲಿ ಆಪ್ಷನ್ಸ್ ತೋರಿಸುತ್ತೆ. ವ್ಯಾಟ್ಸಪ್ಪಲ್ಲಾದರೂ ಶೇರ್ ಮಾಡ್ಬೋದು, ಟೆಲಿಗ್ರಾಮು, ಜಿಮೇಲು, ಯಾವುದ್ರಲ್ಲಿ ಬೇಕಿದ್ರೂ ಕೂಡ ನೀವು ಶೇರ್ ಮಾಡ್ಬೋದು. ಲಿಂಕ್ನ ಕೂಡ ಕಾಪಿ ಮಾಡ್ಕೊಳ್ಬೋದು, ಓಕೆನಾ? ಸೊ ಆ ಕ್ಲಿಪ್ದು ಲಿಂಕು ಇಲ್ಲ ಅಂತಂದರೆ ಇದರಲ್ಲಿ ಯಾವುದ್ರಾದ್ರಲ್ಲೂ ಕೂಡ ಶೇರ್ ಮಾಡ್ಕೊಳ್ಬೋದು. ನಾನಿವಾಗ ವ್ಯಾಟ್ಸಪ್ಪಲ್ಲಿ ಶೇರ್ ಮಾಡಿ ತೋರಿಸ್ತೀನಿ, ಓಕೆನಾ? ಸೊ ವ್ಯಾಟ್ಸಪ್ಪಲ್ಲಿ ಶೇರ್ ಮಾಡಿ ನೀವು ನೋಡ್ಕೊಳ್ಬೋದು. ಇಲ್ಲಿರೋ ಯಾವ ಆಪ್ಷನ್ನಿಂದ ಬೇಕಾದರೂ, ಅಪ್ಲಿಕೇಶನ್ ಮೂಲಕ ಬೇಕಿದ್ರೂ ನೀವು ಶೇರ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾನಿವಾಗ ವ್ಯಾಟ್ಸಪ್ಪಲ್ಲಿ ಇಲ್ಲಿ ಶೇರ್ ಮಾಡಿದ್ದೀನಿ ನೋಡಿ, ಆ ಒಂದು video clip share ಆಗಿದೆ, ಆ ಕ್ಲಿಪ್ ಅಷ್ಟೇ ಶೇರ್ ಆಗಿದೆ. ಇದಿಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.